Hi friends, welcome to our channel The Art of Life. ಇವತ್ತು ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಅಂದರೆ, ನಮ್ಮ ಮನೆಯಲ್ಲಿ ನಾನು ಒಂದು ಜೊತೆ ಮೊಲ ತೊಗೊಂಬಂದು ಸಾಕ್ತಾಯಿದ್ದೀನಿ. ಮಂತಿಂದ ಸಾಕ್ತಾಯಿದ್ದೀನಿ ಅದನ್ನು. ಅದು ಮರಿ ಮಾಡಿ ಅದು ಬೆಳೆದಿರೋದು ಅದ್ರ ಬಗ್ಗೆನೇ ಡೀಟೇಲ್ಸ್ ವೀಡಿಯೋ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ನಾನು ಚಿಕ್ಕದಾಗಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು, ತುಂಬಾ ಹ್ಯಾಪಿಯಾಗಿತ್ತು. ಬೇಕಾದರೆ ಅದು ಅಷ್ಟೇ ಈಸಿನೇ. ನಾವು ಟೆರಸ್ ಮೇಲೆ ಇಟ್ಕೊಂಡಿದ್ವಿ. ಅವ್ರು ಯಾರು ಬೇಕಾದರೂ ಅದನ್ನು ಸಾಕ್ಬೋದು, ಇಂಟ್ರೆಸ್ಟ್ ಇದ್ದರೆ. ಅಷ್ಟೇ ಸಂತೋಷ ಆಗುತ್ತೆ ಅದನ್ನು ನೋಡಬೇಕಾದ್ರೆ. ಅಂಥ ಖರ್ಚುಗಳು ಬೇಕಾಗಿಲ್ಲ. ವೇಸ್ಟ್ ತರಕಾರಿಗಳು ಕೊಟ್ಟರೆ ಸಾಕು ಅವಕ್ಕೆ. ಹುಲ್ಲು ಸ್ವಲ್ಪ ಗರಿಕೆ ಹುಲ್ಲು ಆ ಥರದ್ದು ಏನಾದರೂ ಎಲ್ಲ ಫುಟ್ಪಾತಲ್ಲಿ ಹೋಗ್ತಾ ಇದ್ದಾಗ ಒಂದು ಹಿಡಿ ತೊಗೊಂಬಂದು ಕೊಟ್ಟರು ಅವುಗಳು ಬೆಳ್ಕೊಳ್ಳುತ್ತೆ. ಆ ಥರನೇ ನಾನು ಅದನ್ನು ಸಾಕಿದ್ದೆ. 8 ಮರಿ ಹಾಕಿತ್ತು. 8 ಮರಿನೂ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಬೆಳೆದಿದೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋವಾಗಿ ಮಾಡಿ ಹಾಕಿದ್ದೀನಿ. ಇವಾಗ 4 ಮಂತ್ಸ್ ಆಗಿದೆ ಅವುಗಳಿಗೆ. 2 ಮರಿಯಿಂದ ಒಂದು ಜೋಡಿಯಿಂದ 8 ಮೊಲ ಒಂದು ಸತಿಗೆ ಮಾತ್ರ ಸಿಕ್ಕಿದೆ. ಮತ್ತೆ ಮತ್ತೆನೂ ಅದು ನಾವು ಬ್ರೀಡ್ ಮಾಡಿಸ್ಲಿಲ್ಲ. ಮಾಡಿಸಿದ್ರೆ 1 ಮಂತ್ ಬಿಟ್ಟು 1 ಮಂತ್ ಮಾಡಿದಾಗ ಅಷ್ಟೇ ಸಿಕ್ಕಿರೋದು. ಇಷ್ಟೊತ್ತಿಗೆ 50-60 ಮೊಲಗಳು ಮಾಡ್ಬೋದಾಗಿತ್ತು. ನಮಗೆ ಪ್ಲೇಸ್ ಇಲ್ಲ, ಹಂಗಾಗಿ ನಾನು ಅದು ಅಷ್ಟಕ್ಕೆ ಇಟ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನೀವು ಸಾಕ್ಬೋದು, ಯಾರು ಬೇಕಾದರೂ ಸಾಕ್ಬೋದು. Thank you friends. ನಮ್ಮ ವೀಡಿಯೋ ವಾಚ್ ಮಾಡಿರೋರು ಎಲ್ರಿಗೂ thanks.